ಹೆಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ chicken gizzard heart ಮತ್ತು ಲಿವರ್ ಗ್ರೀನ್ ಸುಕ್ಕ ಮತ್ತು ನಾನ್ ರೋಟಿ. ಇದು ನಾನ್ ರೋಟಿ ಅಂದರೆ ಬ್ರೆಡ್ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಇದು ತುಂಬ ಕಡಿಮೆ ಬಜೆಟಲ್ಲಿ ಆಗುವ ರೆಸಿಪಿ ಮತ್ತು ಟೇಸ್ಟಿಯಾಗಿ ಈಸಿಯಾಗಿ ಈಸಿ ಆಗುತ್ತೆ ತುಂಬ. ಅದಕ್ಕೆ ಫಸ್ಟು ನಾನ್ ರೋಟಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. First baking soda, baking powder, ಉಪ್ಪು, ಸಕ್ಕರೆ, ಹಾಲು, ಆಯಲ್ ಆಯಲ್ ನೀರು ಮತ್ತು ನಾನು ಕಾಲು ಕೆ ಜಿಯಷ್ಟು ಮೈದಾ ಹಸಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗೋ ಗೋಧಿ ಹಸಿಟ್ಟು ಬೇಕಾದರೂ ತೊಗೋಬೋದು. ಅದಕ್ಕೆ ಬೇಕಿಂಗ್ ಪೌಡರು, ಸಕ್ಕರೆ ಮತ್ತು ಉಪ್ಪು, ಹಾಲು ಮತ್ತು ಟೂ ಟೂ ಟೇಬಲ್ ಸ್ಪೂನ್ ಅಂದರೆ ಟು ಟೂ ಸ್ಪೂನ್ ಫುಲ್ ಎಣ್ಣೆ ಹಾಕ್ಕೊಳ್ಳೋದ. ಹಾಕ್ಕೊಂಡು ಚೆನ್ನಾಗಿ ಈ ಥರ ಒಂದು ಡೋ ಥರ ಕಲಿಸ್ಕೋಬೇಕು. ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಂಡು ಒಂದು ಡೋ ಮಾಡ್ಕೋಬೇಕು. ನನಗೆ ನೀರೇ ಹಿಡಿಸ್ಲಿಲ್ಲ, ಬರೀ ಹಾಲಲ್ಲೇ ಆಯಿತು. ಈ ಥರ ಒಂದು ಡೋ ಮಾಡ್ಕೊಂಡು ಅದಕ್ಕೆ ಅದೇನು ಮಾಡಬೇಕಂದ್ರೆ ಒನ್ ಒನ್ ಅವರ್ಸ್ ಚೆನ್ನಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಥರ ಇಟ್ಕೊಳ್ಳಿ ಸೈಡಲ್ಲಿ. ನೆಕ್ಸ್ಟ್ ನಾವು ಆ ಚಿಕನ್ ಗಿಝರ್ಡ್ ಮತ್ತು ಹಾರ್ಟು ಲಿವರ್ ಗ್ರೀನ್ ಸುಕ್ಕ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಎರಡೆರಡು ಎಲೆಯಷ್ಟು ಪುದೀನ ತೊಗೊಂಡಿದ್ದೀನಿ. ಆಯಲ್ಲು, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪೌಡರು, ಸಾಲ್ಟು, ಅರಿಶಿನ ಪೌಡರು, ಕರಿಮೆಣಸು, ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಕಪ್ಪು. ನೋಡಿ, ಮತ್ತೊಂದು ಸಲ ಏನೇನು ಬೇಕಂತ. ಒಂದು ಜಾರಿಗೆ ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ಲಿವರ್ ಗಿಝರ್ಡ್ ಎಲ್ಲ ಇದೆ ನೋಡಿ. ಅದಕ್ಕೆ ಚಕ್ಕೆ ಲವಂಗ ಜಾರಿಗೆ, ಕರಿಮೆಣಸು ಕರಿಮೆಣಸು ಸ್ವಲ್ಪ ತಗೊಂಡಿದ್ದೀನಿ. ಅದಕ್ಕೆ ನೋಡಿ ಪುದೀನದ ಎಲೆ ಸ್ವಲ್ಪನೇ ಸ್ವಲ್ಪ ತಗೊಂಡಿರೋದು, ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಸಾಂಬಾರು ಸೊಪ್ಪು ಒಂದು ಇಡೀ ಫುಲ್ ತೊಗೊಂಡಿದ್ದೀನಿ, ಸಾಂಬಾರು ಸೊಪ್ಪು ಜಾಸ್ತಿ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡು ಈ ಮಸಾಲೆನ ಸೈಡಲ್ಲಿ ಇಟ್ಕೊಳ್ಳೋಣ. ನೆಕ್ಸ್ಟು ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಈರುಳ್ಳಿ, ನಾನು ನನ್ನ ಗ್ಯಾಸ್ ಆನ್ ಮಾಡ್ಕೊಂಡಿಲ್ಲ, ಹಾಗೆ ಸೈಡಲ್ಲಿ ಕುಕ್ ಕುಕ್ಕರ್ ಇಟ್ಕೊಂಡಿರೋದು. ಕುಕ್ಕರ್ ತಗೊಂಡು ಈರುಳ್ಳಿ ಈರುಳ್ಳಿ ಮತ್ತು chicken gizzard heart liver ಏನು ತೊಗೊಂಡಿದ್ದೋ ನೀಟಾಗಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಐದಾರು ಹತ್ತು ಸಲನೇ ತೊಳ್ಕೊಂಡಿದ್ದೀನಿ. ಇದು ನೀಟಾಗಿ ತೊಳ್ಕೊಂಡು ಹಾಕ್ಕೊಂಡು ನೋಡಿ ಆ ಮಸಾಲೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪೌಡರು, ಧನಿಯಾ ಪೌಡರ್ ಮತ್ತು ಸಾಲ್ಟ್ ಇದೆಲ್ಲ ಫುಲ್ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತು ಅದಕ್ಕೆ ಆ ಗ್ರೀನ್ ಮಸಾಲೆ ಏನೇನು ನಾವು ಚೆನ್ನಾಗಿ ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೋ ಆ ಗ್ರೀನ್ ಮಸಾಲೆ ಫುಲ್ಲು ಹಾಕ್ಕೊಳ್ಳೋದು ಕುಕ್ಕರಿಗೆನೆ.
ನೋಡಿ, ಈ ಥರ ಹಾಕ್ಕೊಂಡು ಇದು ನೋಡೋಕೆ ಮಾತ್ರ ತುಂಬ ಸಿಂಪಲ್ ಆಗಿರೋದು, ಟೇಸ್ಟ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಆಮೇಲೆ ಆಮೇಲೆ ನನಗೆ ನೀವು ಮತ್ತೆ ರಿ ಬಂದು ಕಮೆಂಟ್ಸ್ ಮಾಡ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ ಈ ಟೇಸ್ಟು. ನೋಡಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದರಲ್ಲೇ ನೀರು ಬಿಡು ನೀರು ಬಿಡುತ್ತೆ ಜಾಸ್ತಿ. ನೋಡಿ, ಅದಕ್ಕೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ, ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಆರರಿಂದ ಏಳು ವಿಷಲ್ ತಗೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಬೇಗ ಫಾಸ್ಟಾಗಿ ಬರುತ್ತೆ ಅದಕ್ಕೆ. ನೋಡಿ, ಅದಾಗಿದೆ. ವಿಷಲ್ ತಗೊಂಡು ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರಿದೆಯಲ್ವಾ, ಮತ್ತು ಗ್ಯಾಸ್ ಆನ್ ಮಾಡಿ ಅದಕ್ಕೆ ಒಂದು ಸಲ ಈ ಥರ ನೋಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ನೀರಿದೆಯಲ್ವಾ. ಮತ್ತು ಅದು ನಾನು ಗ್ಯಾಸ್ ಆನ್ ಮಾಡಿ ಏನು ಮಾಡಿದ್ದೀನಿ ಅಂದರೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇಷ್ಟು ನೀರು ಇರಬಾರ್ದು, ಬೇಕಂದರೆ ನೀವು ನೀರು ಇಟ್ಕೊಳ್ಳಿ, ಸುಕ್ಕ ಅಲ್ವಾ, ಅದಕ್ಕೆ ನೀರು ಇರಬಾರ್ದು. ಕುದಿಯೋಕೆ ಇಟ್ಕೊಂಡು ಈ ಥರ ಪಕ್ಕದ ಬಾಂಡೀಲಿ ಒಗ್ಗರಣೆ ಮಾಡ್ಕೊಳ್ಳೋದು. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಟೂ ಸ್ಪೂನಿಂದ ತ್ರೀ ಟೂ ತ್ರೀ ಸ್ಪೂನ್ವರೆಗೂ ಹಾಕ್ಕೊಂಡಿದ್ದೀನಿ ಎಣ್ಣೆ. ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ, ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಬರೀ ಕರ್ಬೇವಿನ ಸೊಪ್ಪು ಮಾತ್ರ ಹಾಕ್ಕೊಂಡಿರೋದು ನಾನು. ಅದಕ್ಕೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ತುಂಬ ಫ್ಲೇವರ್ಫುಲ್ಲಾಗಿ ರೆಸಿಪಿ ಬರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ನಾನು ಹೇಳ್ತಿದ್ದೀನಲ್ಲ, ಬಾಯಲ್ಲಿ ಹೇಳಿದರೆ ಗೊತ್ತಾಗಲ್ಲ. ಈ ಸಿಂಪಲ್ ಬರೀ ಇಷ್ಟೇ ಸಾಮಗ್ರಿಗಳಿಂದ ಎಷ್ಟು ಟೇಸ್ಟಿಯಾಗಿ ರೆಸಿಪಿ ಆಗುತ್ತೆ ಅಂದರೆ ನಿಮಗೆ ನಂಬೋಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ನೋಡಿ, ಆಗಿದೆ ಇದು. ನೋಡಿ, ಸ್ವಲ್ಪ ಅದು ಹಾಕ್ಕೊಂಡು ಈ ಥರ ಡ್ರೈ ಆಗಬೇಕು ಚೆನ್ನಾಗಿ. ಈ ಥರ ಡ್ರೈ ಆದಮೇಲೆ ರೆಡಿಯಾಗಿದೆ. ಬನ್ನಿ, ಅಷ್ಟವರೆಗೂ ನಾವು ಈ ಹಸಿ ಇದು ಇಟ್ಕೊಂಡಿದ್ವಲ್ಲ ಕಲಿಸ್ಕೊಂಡು ಮೈದಾ ಹಸಿ ಹಿಟ್ಟಿಂದು, ಅದು ಉಂಡೆ ಮಾಡ್ಕೊಳ್ಳೋದು ಒಂದೊಂದು ಬಾಲ್ ಥರ. ನೋಡಿ, ಒಂದು ಚೆನ್ನಾಗಿ ರೆಸ್ಟ್ ಮಾಡೋಕೆ ಇಟ್ಟಿದ್ದು ಇದು, ಒನ್ ಅವರ್ ಇಟ್ಟಿದ್ದೀನಿ ನಾನು. ಇಟ್ಕೊಂಡು ನೋಡಿ, ಈ ಥರ ಒಂದೊಂದು ರೌಂಡ್ ರೌಂಡಾಗಿ ಬಾಲ್ ಥರ ಉಂಡೆ ಮಾಡ್ಕೊಂಡು, ಸ್ವಲ್ಪ ದಪ್ಪನೇ ಇರಬೇಕು. ಮಾ ನಾರ್ಮಲ್ ಚಪಾತಿ ಮಾಡ್ತೀವಲ್ಲ ಅಷ್ಟು ಬೇಡ, ಅದಕ್ಕಿಂತ ದಪ್ಪ ಇರಬೇಕು ಈ ಉಂಡೆ. ನೋಡಿ, ಇಷ್ಟಿರಬೇಕು. ನೋಡಿ, ಎಲ್ಲ ಮಾಡ್ಕೊಂಡಿದ್ದೀನಿ ಈ ಥರನೇ. ಇದು ನಾನ್ ಚಪಾತಿ ಅಂದರೆ ಸುಪ್ ಚೆನ್ನಾಗಾಗುತ್ತೆ ತುಂಬ, ಇದು ಬ್ರೆಡ್ ರೀತಿ ಬರೋದು. ನೋಡಿ, ಒಂದು ಲಟ್ಟಣಿಗೆ ತಗೊಂಡು ಈ ಥರ ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಎಳ್ಳು ಹಾಕ್ಕೊಂಡಿದ್ದೀನಿ, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ಥರ ಲಟ್ಟಿಸ್ಕೋಬೇಕು ಚೆನ್ನಾಗಿ. ದಪ್ಪನೇ ಇರಬೇಕು, ನಾರ್ಮಲ್ ಸೈಜ್ ಚಪಾತಿ ನಾವು ಮಾಡ್ತೀವಲ್ಲ ಅಷ್ಟಿರಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ನೋಡಿ, ಎಣ್ಣೆ ಬಿಸಿಯಾಗಿದೆ, ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತವಾ ಇಟ್ಕೊಂಡಿದ್ದೆ ನಾನು ಫಸ್ಟೇ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ.
ಅದು ಉಬ್ಬಕ್ಕೆ ಚಪಾತಿ ಹಾಕಿದ ತಕ್ಷಣ ನಾವು ಏನಾಗುತ್ತೆ ಗೊತ್ತಾ, ಅದು ಉಬ್ಬರುತ್ತೆ ನೋಡಿ, ಮೇಲ್ಗಡೆ ಇದ್ರಲ್ಲಿ ಕಾಣಿಸುತ್ತೆ ನೋಡಿ, ಬಲೂನ್ ಬರು ಬಲೂನ್ ಥರ ಮೇಲ್ಗಡೆ ಬರ್ತಿದೆ, ಒಂದು ಉಬ್ಬುತ್ತೆ ನೋಡಿ. ಎಷ್ಟು ದಪ್ಪ ದಪ್ಪ ಆಗೋಯ್ತು ಚಪಾತಿ ಹಾಕಿದ ತಕ್ಷಣ. ತಿರುಗಿಸ್ಕೊಳ್ಳೋದ ನೋಡಿ, ಸೇಮ್ ಇದೇ ನಾನ್ ರೋಟಿ ಹೇಗಿರುತ್ತೆ ಅಂದರೆ ಒಂದು ಬ್ರೆಡ್ ಥರ ಇರುತ್ತೆ. ಆ ಸುಕ್ಕದಲ್ಲಿ ತಿಂದರೆ ಮಾತ್ರ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ. ಈ ಥರನೇ ಮಾಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಏನು ಮಾಡಬೇಕು, ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊತ ಹೋಗಬೇಕು. ಮಾಮೂಲಿ ಚಪಾತಿ ನಾವು ಹೇಗೆ ಮಾಡ್ತೀವಿ, ಮತ್ತು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ಸಂಡೇ ಬರುತ್ತಲ್ವ, ಸಂಡೇಲಿ ಹಸ್ಬೆಂಡು ಮಕ್ಕಳು ಎಲ್ಲರೂ ಇರ್ತಾರೆ, ಇಲ್ಲಾಂದರೆ ಯಾರಾದರೂ ನೆಂಟರು ಬಂದರೆ ಅವಾಗೆಲ್ಲ ಈ ರೆಸಿಪಿ ಮಾಡಿ ನಿಮ್ಮ ನಿಮಗಂತೂ ಈ ಹೊಗಳಕ್ಕೆ ವರ್ಡ್ಸ್ ಸಾಕಾಗಲ್ಲ, ಅಷ್ಟೊಂದು ಟೇಸ್ಟಿ ಆಗುತ್ತೆ ನೋಡಿ. ಮ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ. ನಂಬ ಯಾರೂ ನಂಬಕ್ಕೆ ಆಗಲ್ಲ ಮನೇಲಿ ಮಾಡಿರೋದಂದರೆ. ನೋಡಿ ಇಷ್ಟು ದಪ್ಪ ಇತ್ತು. ಆ ಥರನೇ ಎಲ್ಲ ನಾನು ಚಪಾತಿ ಇದು ನಾನ್ ರೋಟಿ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟು ದಪ್ಪ ಇರಬೇಕು. ಚೆನ್ನಾಗಿರೋ ಥರ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಲೋ ಫ್ಲೇಮಲ್ಲಾದರೆ ಹೈ ಹೈ ಫ್ಲೇಮಲ್ಲಾಗಲಿ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಇದನ್ನು ಸಹ ನಾನು ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಚಪಾತಿ ಆಗಿದೆ ನಾನ್ ರೋಟಿ ನೋಡಿ. ಈ ಥರ ಮುತ್ಕೊಂಡು ನೋಡಿ ಯಾವ ಥರ ಆಗಿದೆ ಅಂದರೆ ಸೇಮ್ ಬ್ರೆಡ್ ಥರ ಟೆಕ್ಸ್ಚರ್ ಬರುತ್ತೆ ಇದ್ರದ್ದು. ತುಂಬ ಲೋ ಬಜೆಟಲ್ಲಿ ಆಗೋ ಈ ರೆಸಿಪಿ. ನನ್ನ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋನ ಕಮೆಂಟ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.